ಅಂಬೇಡ್ಕರ್ ಅವರು ಹೇಳಿರುವಂತೆ ಶಿಕ್ಷಣ, ಸಂಘಟನೆ, ಹೋರಾಟ ಇವು ಹಿಂದುಳಿದ ವರ್ಗಗಳಿಗೆ ಬಹಳ ಮಹತ್ವದಾಗಿದೆ. ಸಮಾನತೆಯ ಹೋರಾಟದ ಮೊದಲ ಹೆಜ್ಜೆನೆ ಶಿಕ್ಷಣ, ನಂತರ ಸಂಘಟನೆ ಹಾಗೂ ಹೋರಾಟ. ಈ ಹೋರಾಟದ ಹಾದಿಯಲ್ಲಿ ತುಮಕೂರಿನ ಅಂಬೇಡ್ಕರ್ ಉಚಿತ ಕೋಚಿಂಗ್ ಸೆಂಟರ್ ಮೊದಲನೇ ಹೆಜ್ಜೆಯಾದ ಶಿಕ್ಷಣವನ್ನ ಆಯ್ಕೆ ಮಾಡಿಕೊಂಡಿದೆ. ಹತ್ತು ವರ್ಷದ ಹಿಂದೆ ಸಮಾನ ಮನಸ್ಕರು ಸೇರಿ ಆರಂಭ ಮಾಡಿದ ಅಂಬೇಡ್ಕರ್ ಕೋಚಿಂಗ್ ಸೆಂಟರ್ನಲ್ಲೇ ಸರ್ಕಾರಿ ಹುದ್ದೆಗಳಿಗೆ ನಡೆಯುವ ಪರೀಕ್ಷೆಗಳಿಗೆ ಆರ್ಥಿಕವಾಗಿ ದುರ್ಬಲರಾದವರಿಗೆ, ದಲಿತರಿಗೆ, ಅವಕಾಶ ವಂಚಿತರಿಗೆ ಉಚಿತ ತರಬೇತಿ ಕೊಡುವ ಮೂಲಕ ಅವರುಗಳು ಉನ್ನತ ಹುದ್ದೆಯನ್ನ ಪಡೆಯುವಲ್ಲಿ ಬೆಂಬಲವಾಗಿ ನಿಂತಿದ್ದಾರೆ.
ನಮಸ್ಕಾರ. ಅಂಬೇಡ್ಕರ್ ಕೋಚಿಂಗ್ ಸೆಂಟರ್, ಮಹಾತ್ಮ ಗಾಂಧಿ ರಸ್ತೆ, ತುಮಕೂರು. ಇಲ್ಲಿ ಈ ಕೋಚಿಂಗ್ ಸೆಂಟರ್ ಪ್ರಾರಂಭ ಆಗಿ ಹತ್ತು ವರ್ಷಗಳಾಗಿದೆ. ಹಿಂದಿನ ತಿಂಗಳು ದಶಮಾನೋತ್ಸವವನ್ನು ನಾವು ಆಚರಿಸಿದ್ವಿ. ನಾವೆಲ್ಲ ಸಮಾನ ಮನಸ್ಕರನ್ನು ಮನಸ್ಕರು ಒಡಗೂಡಿ ಈ ಒಂದು ಕೋಚಿಂಗ್ ಸೆಂಟ್ರನ್ನು ನಾವು ಸ್ಥಾಪನೆ ಮಾಡಿದ್ವಿ. ಇದರ ಮುಖ್ಯ ಉದ್ದೇಶ ಆರ್ಥಿಕವಾಗಿ ದುರ್ಬಲರಾಗಿರುವವರಿಗೆ, ಅವಕಾಶಿತ ಅವಕಾಶ ವಂಚಿತರಿಗೆ, ದೀನದಲಿತರಿಗೆ ಮತ್ತು ಚೈತನ್ಯ ಇಲ್ಲದೆ ಇರತಕ್ಕಂಥ ಮಕ್ಕಳಿಗೆ ಈ ಸರ್ಕಾರದಿಂದ ನೇಮಕಾತಿಗೆ ನಡೀತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗವಹಿಸೋದಕ್ಕೆ ಅಶಕ್ತರಾಗಿರ್ತಕ್ಕಂಥ ಮಕ್ಕಳನ್ನು ನಾವು ಇಲ್ಲಿ ಸ್ವ ಇಚ್ಛೆಯಿಂದ ನಾವೆಲ್ಲ ಸೇರಿ ಒಂದು ಕೋಚಿಂಗ್ ಸೆಂಟ್ರನ್ನು ನಾವು ಸ್ಥಾಪನೆ ಮಾಡಿದ್ದೇವೆ. ಈ ಕೋಚಿಂಗ್ ಸೆಂಟ್ರಿಗೆ ಸರ್ಕಾರದ ಯಾವುದೇ ಯೋಜನೆಯಿಂದ ಯಾವುದೇ ರೂಪದಿಂದಲೂ ಕೂಡ ನಾವು ಹಣವನ್ನು ಪಡಿತಾ ಇಲ್ಲ. ನಂತರ ಮಕ್ಕಳಿಂದಲೂ ಕೂಡ ನಾವು ಅಥವಾ ಇಲ್ಲಿಗೆ ಇಲ್ಲಿಗೆ ಸೇರ್ತಕ್ಕಂಥ ಮಕ್ಕಳಿಂದಲೂ ಕೂಡ ನಾವು ಯಾವುದೇ ವಂತಿಕೆಯನ್ನು ಹಣವನ್ನು ಪಡಿತಾ ಇಲ್ಲ. ನಾವು ಉಚಿತವಾಗಿ ನಮ್ಮ ದೀನದಲಿತರಿಗೆ, ದುರ್ಬಲರಿಗೆ, ಅವಕಾಶಿತ ವಂಚಿತರಿಗೆ, ಮಕ್ಕಳಿಗೆ ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ಸಮಾನ ಮನಸ್ಕರು ನಾವೆಲ್ಲ ಸೇರಿ ಏನು ಈ ಕೋಚಿಂಗ್ ಸೆಂಟ್ರ್ ನಡೆಸ್ತಾ ಇದ್ದೇವೆ. ಈ ಕೋಚಿಂಗ್ ಸೆಂಟ್ರ್ನಿಂದ S D A, F D A, ಕಾನ್ಸ್ಟೇಬಲ್ಗಳು, A S I, sub inspector, railway ಇಲಾಖೆ ಕಾಲಾಗ್ತಕ್ಕಂಥದ್ದು, ನಂತರ ಸಹಕಾರ ಇಲಾಖೆ ಕಾಲಾಗ್ತಕ್ಕಂಥದ್ದು, ಬ್ಯಾಂಕಿಂಗ್ ಎಕ್ಸಾಮು, ಕೇಂದ್ರ ಸರ್ಕಾರ ಇರಲಿ ರಾಜ್ಯ ಸರ್ಕಾರ ಇರಲಿ, ಕಾಲ ಕಾಲಕ್ಕೆ ಏನು ಸರ್ಕಾರದ ವತಿಯಿಂದ ಕಾಲಾಗ್ತದೆ ಅಂಥ ಎಲ್ಲ ಮಕ್ಕಳಿಗೆ ನಮ್ಮ ಶಕ್ತಿ ಮೀರಿ ನಾವಿಲ್ಲಿ ಕೋಚಿಂಗ್ ಸೆಂಟ್ರಲ್ಲಿ ನಾವು ಅವ್ರಿಗೆ ತರಬೇತಿ ಕೊಡ್ತಾ ಇದ್ದೇವೆ.
ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು ಅನ್ನುವಂತೆ doctor B R Ambedkar coaching centre ಅನ್ನ ಕಟ್ಟೋದಕ್ಕೆ ಹಲವಾರು ಸಮಾನ ಮನಸ್ಕರು ಕೈಜೋಡಿಸಿ ಕಟ್ಟಿದ್ದನ್ನ ಸಂಸ್ಥೆಯ ಅಧ್ಯಕ್ಷರಾದ
ನಾನು ನಿವೃತ್ತ ಇಂಗ್ಲೀಷ್ ಉಪನ್ಯಾಸಕ.
ಮತ್ತು ಈ ಅಂಬೇಡ್ಕರ್ ಉಚಿತ ಕೋಚಿಂಗ್ ಸೆಂಟರ್ನ ಸಂಸ್ಥೆಯ ಅಧ್ಯಕ್ಷನೂ ಕೂಡ. ಈ ಒಂದು ಸಂಸ್ಥೆ ಎರಡು ಸಾವಿರದ ಹದಿನಾಲ್ಕು ಏಪ್ರಿಲ್ ತಿಂಗಳಲ್ಲಿ ಪ್ರಾರಂಭ ಮಾಡಿದ್ವಿ. ಬಾಬಾ ಸಾಹೇಬರ ಶಿಕ್ಷಣ ಹೋರಾಟ ಸಂಘಟನೆಯ ಒಂದು ಉದ್ದೇಶದೊಂದಿಗೆ ಅವರ ಮೂಲ ಮಂತ್ರವನ್ನು ನಾವು ಇಟ್ಕೊಂಡು ಶುರು ಮಾಡಿದ್ವಿ. ಇದರಲ್ಲಿ ನಾವು ಮೊದಲನೇದಾಗಿ ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಟ್ಟು ಶಿಕ್ಷಕ ನಮ್ಮ ಜನಾಂಗವನ್ನು ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿ ಬಹುಜನಗಳನ್ನು ಶಿಕ್ಷಣದತ್ತ ಕೊಂಡೊಯ್ಯೋಣ, ಶಿಕ್ಷಣದ ಮುಖಾಂತರ ಏನಾದರೂ ಸಾಧಿಸೋಣ ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ನಾವು ಈ ಸಂಘಟನೆ ಈ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿ ನಮಗೆ ಅವಾಗ ಫಸ್ಟ್ಗೆ ಒಳೆದದ್ದು ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ನಾವು ನಮ್ಮ ಅಭ್ಯರ್ಥಿಗಳನ್ನು ಸಜ್ಜುಗೊಳಿಸಬೇಕು ಅನ್ನುವಂಥ ಒಂದು ಒಂದು ನಮಗೆ ಮನಸ್ಸಿಗೆ ಬಂತು. ಹಾಗಾಗಿ ನಾವು ಸಮಾಜ ಕಲ್ಯಾಣ ಇಲಾಖೆಯ ಆಗಿನ ಅಧಿಕಾರಿಗಳಾಗಿದ್ದಂಥ ಶ್ರೀಯುತ ಸುಬ್ರಹ್ಮಣ್ಯವರವರನ್ನು ಹೋಗಿ ಭೇಟಿ ಮಾಡಿದಾಗ ನಮಗೆ ಈ ಒಂದು ಅಂಬೇಡ್ಕರ್ ಒಂದು ಕೊಠಡಿಯನ್ನು ನಮಗೆ ಅವರು ನಮಗೆ ಕೊಟ್ಟರು. ಸೊ ಈ ಕೊಠಡಿಯನ್ನು ನಾವು ಉಪಯೋಗಿಸ್ಕೊಂಡು ಇಲ್ಲಿ ನಾವು ಎರಡು ಸಾವಿರದ ಹದಿನಾಲ್ಕು ಏಪ್ರಿಲ್ ತಿಂಗಳಲ್ಲಿ ನಾವು ಈ ಒಂದು ಉಚಿತ ಕೋಚಿಂಗ್ ಸೆಂಟರ್ನ ಮಾಡಿದ್ದೀವಿ. ಇಲ್ಲಿಯ ತನಕ ಸುಮಾರು ಸಾವಿರಕ್ಕೂ ಹೆಚ್ಚು ಅಭ್ಯರ್ಥಿಗಳಿಗೆ ನಾವು ಕೋಚಿಂಗನ್ನು ಕೊಟ್ಟಿದ್ದೇವೆ. ಇನ್ನೂರಕ್ಕೂ ಹೆಚ್ಚು ಅಭ್ಯರ್ಥಿಗಳು ಈ ಒಂದು ಕೋಚಿಂಗ್ ಸೆಂಟರ್ನ ಮುಖಾಂತರ ಉದ್ಯೋಗವನ್ನು, ಸರ್ಕಾರಿ ಉದ್ಯೋಗವನ್ನು ಪಡೆದುಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರ ಈ ಒಂದು ಒಂದು ಯೋಜನೆಗೆ ಬಹಳಷ್ಟು ನಮ್ಮ ಮಿತ್ರರುಗಳು, ನಮ್ಮ ಸ್ನೇಹಿತರುಗಳು ಮತ್ತು ಬಹುಜನ ಚಳುವಳಿಯಲ್ಲಿ, ಬಹುಜನ ಸಂಘ, ಬಹುಜನ ವಿಚಾರದಲ್ಲಿ ಆಸಕ್ತಿ ಇರ್ತಕ್ಕಂಥವರೆಲ್ಲರೂ ಕೂಡ ನಮಗೆ ಬಹಳಷ್ಟು ಸಹಾಯ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಈ ಒಂದು ಕೋಚಿಂಗ್ ಸೆಂಟರ್ನಲ್ಲಿ ಬಹಳ ಶಿಸ್ತಿನಿಂದ, ಬಹಳ ಒಂದು ಸಂಯಮದಿಂದ ನಾವು ಈ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಇದರ ಜೊತೆಗೆ ವರ್ಷದಲ್ಲಿ ಎರಡೆರಡು ಕೇಡರ್ ಕ್ಯಾಂಪ್ಗಳನ್ನು ಮಾಡ್ತಾ ಇದರ ಮುಖಾಂತರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್ ಇವರ ವಿಚಾರಧಾರೆಗಳನ್ನು ನಮ್ಮ ಜನಾಂಗಕ್ಕೆ, ನಮ್ಮ ಬಹುಜನ ಜನರಿಗೆ ನಾವು ಮುಟ್ಟಿಸಲು ಕೂಡ ನಾವು ನಾವು ಪ್ರಯತ್ನ ಪಟ್ಟಿದ್ದೀವಿ ಅಂತ ನಾನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಈ ಕೋಚಿಂಗ್ ಸೆಂಟರ್ನಲ್ಲಿ ಕಲಿತ ಹಲವರು ಸರ್ಕಾರಿ ಕೆಲಸವನ್ನ ಪಡೆದುಕೊಂಡಿದ್ದು, ನಂತರವೂ ಇಲ್ಲಿ ಬಿಡುವಿನ ಸಮಯದಲ್ಲಿ ಇಲ್ಲಿನ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನ ಕೂಡ ಕೊಡ್ತಾರೆ.
ಬನ್ನಿ ಸರ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಧು ಅಂತ. ನಾನು ಇದೇ ಎನ್ ಇ ಪಿ ಎಸ್ ಸ್ಟೇಷನಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ ಪೊಲೀಸಾಗಿ. ನಾನು ಎರಡು ಸಾವಿರದ ಹತ್ತೊಂಬತ್ತು ಎಂಡಲ್ಲಿ ಈ ಅಂಬೇಡ್ಕರ್ ಭವನಕ್ಕೆ ಬಂದೆ. ನಾವು ಬೇರೆ ಬೇರೆ ಕಡೆ ಎಲ್ಲ ಕೆಲಸ ಮಾಡ್ತಾಯಿದ್ದು, ಯಾಕೋ ಸೆಟ್ಟಾಗಲಿಲ್ಲ. ಹಾಗಾಗಿ ನಮ್ಮ ಫ್ರೆಂಡ್ಗಳು ತುಂಬ ಜನ ಇದೇ ಅಂಬೇಡ್ಕರ್ ಭವನದಾಗೆ ಕೋಚಿಂಗ್ ತಗೊಂಡು ಪೊಲೀಸ್ ಆಗಿದ್ದರು. ಹಾಗೆ ನಾನು ಒಂದು ನೋಡೋಣ ಅಂತ ನಾನು ಬಂದೆ. ನಮಗೂ ಹಳ್ಳಿ ಕಡೆ ನಾವೆಲ್ಲವ ಇದ್ದಿತ್ತು, ನಾವೆಲ್ಲ ಆಲ್ಮೋಸ್ಟ್ ಬೆಳೆದಿದ್ದೆಲ್ಲ ಹಾಸ್ಟೆಲಲ್ಲಿ. ಇಲ್ಲಿ ಅಂಬೇಡ್ಕರ್ ಭವನಕ್ಕೆ ನಾವು ಬಂದಿದ್ದು ಏನಪ್ಪ ವಿಶೇಷ ಅಂದರೆ, ನಾವು ಬಂದಾಗ ಎಲ್ಲ ಅವಾಗಿನ ಒಳ್ಳೊಳ್ಳೆ ಫ್ಯಾಕಲ್ಟಿ ಇದ್ದರು. ಅವರ ಒಂದು ಮಾರ್ಗದರ್ಶನ, ಯಾರೂ ಒಂದು ಪ್ರತಿಫಲ ಏನೂ ಅಪೇಕ್ಷೆ ಮಾಡ್ತಾಯಿರಲಿಲ್ಲ. ಅಷ್ಟು ಸಿಂಪ್ಲಿಸಿಟೀಲಿ ನಮ್ಗೆ ಏನು ಬೇಕೋ ಒಳ್ಳೆ ನಾಲೆಡ್ಜು, ಎಲ್ಲ P H D holder lecturers ಇದ್ದರು.
ಹೀಗೆ ನಾವು ಎರಡು ಸಾವಿರದ ಹತ್ತೊಂಬತ್ತು ಎಂಡಲ್ಲಿ ಬಂದಾಗ ನಾವು ಫಸ್ಟ್ ಅಟೆಂಪ್ಟಲ್ಲೇ ಪೊಲೀಸ್ ಕಾನ್ಸ್ಟೇಬಲಾಗಿ ಉಡುಪಿ ಡಿಸ್ಟ್ರಿಕ್ಟ್ ಸೆಲೆಕ್ಷನ್ ಆದೆ.
ಶಶಿ ಅಂತ. ನಾನು ನಂದು ಎಜುಕೇಷನ್ ಈಗ ಬಿ ಎ ಬಿ ಎಡ್ ಮತ್ತು ಎಮ್ ಎ ಆಗಿದೆ. ನಾನಿಲ್ಲಿ ಅಂಬೇಡ್ಕರ್ ಕೋಚಿಂಗ್ ಸೆಂಟ್ರಿಗೆ ಆಲ್ರೆಡಿ ಟೂ ತೌಸಂಡ್ ಸೆವೆಂಟೀನಲ್ಲಿ ಬರ್ತಾ ಇದ್ದೆ. ಇಲ್ಲಿ ಅಂಬೇಡ್ಕರ್ ಕೋಚಿಂಗ್ ಸೆಂಟ್ರಲ್ಲಿ ಉಚಿತವಾಗಿ ಕೋಚಿಂಗ್ ಕೊಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ಯಾವ ಥರ ಅಂದರೆ, ಅವರು ಯಾವುದೇ ದುಡ್ಡುಗೋಸ್ಕರ ಅಥವಾ ಹಣಕ್ಕೋಸ್ಕರ ಆಸೆ ಪಡ್ದೇ ಅವರು ಸ್ವಯಂ ಪ್ರೇರಿತರಾಗಿ ಬಂದು, ಅಂದರೆ ಇಲ್ಲಿ ಒಂದು ಬಡ ಮಕ್ಕಳು ಬರ್ತಾ ಇದ್ದಾರೆ, ಸೊ ಅವ್ರಿಗೆಲ್ಲ ಅನುಕೂಲ ಆಗಲಿ, ಅವರು ಕೂಡ ಒಂದು ಯಾವುದೋ ಒಂದು ಸರ್ಕಾರಿ ಕೆಲಸವನ್ನು ತಗೊಳ್ಳಿ, ಮುಂದೆ ಬರಲಿ ಜೀವನದಲ್ಲಿ ಅಂತ ಹೇಳಿ ತುಂಬ ಜನ ವಿದ್ಯಾರ್ಥಿಗಳಾಗ್ ಆಗ್ಬೋದು ಅಥವಾ ಸಂಪನ್ಮೂಲ ವ್ಯಕ್ತಿಗಳಾಗ್ಬೋದು ಬಂದು ಪಾಠ ಮಾಡ್ತಾಯಿದ್ರು. ಅದನ್ನು ಅಕ್ಕ ನನಗೆ ಹೇಳಿದರು, ಆಯಿತಾ. ಸೊ ನಾನು ಬಂದೆ, ಒಂದು ಹದಿನೈದು ದಿನ ಬಂದೆ. ಬಂದಾಗ ಆ ಟೈಮಲ್ಲಿ ಏನೋ ಪರ್ಸ್ನಲ್ ಪ್ರಾಬ್ಲಮ್ ಆಯಿತು. ಸೊ ಮತ್ತೆ ವಾಪಸ್ಸು ಊರಿಗೆ ಹೊರ್ಟೋದ್ವಿ. ಏನಪ್ಪ ಅಂದರೆ, ನನ್ನ ಸಿಸ್ಟರ್ಸ್ಗೆ ಬ್ಯಾಕ್ ಟು ಬ್ಯಾಕ್ ವೆರಿಫಿಕೇಷನ್ಸ್ ತುಂಬ ಬಂದುಬಿಡ್ತು. S D A, F D A, Morarji Desai ಸ್ಕೂಲ್ನಲ್ಲಿ ಟೀಚರಾಗಿ, ಹಾಗೆ ಒಂದು ಹಾಸ್ಟೆಲ್ನಲ್ಲಿ ವಾರ್ಡನ್ ಆಗಿ, ಜೊತೆಗೆ ಕೆ ಎಸ್ ಮೇಯ್ನು ಮೇಯ್ನ್ಸಲ್ಲಿ ಅವರು ಪಾಸಾಗಿದ್ದರು, ಮತ್ತು ನೆಕ್ಸ್ಟ್ ಸ್ಟೆಪ್ ಎಕ್ಸಾಮ್ಗೆ ಅವರು ಸೆಲೆಕ್ಟ್ ಆದರು. ಸೊ ಇದೆಲ್ಲ ಆಯಿತು. ನಾನು ಹೇಗೆ ಸಾಧ್ಯ ಇವೆಲ್ಲ ಅಂತಾಗ ಅವ್ರು ಹೇಳ್ತಾಯಿದ್ರು, ಬೇರೆ ಕೋಚಿಂಗ್ ಬಗ್ಗೆ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಮಾತಾಡಲ್ಲ, ಬಟ್ ಇಲ್ಲಿ ನಮಗೆ ತುಂಬ ಚೆನ್ನಾಗಿ ಪ್ರಿಪೇರ್ ಮಾಡಿದ್ದಾರೆ, ಅದರಿಂದ ನೀನು ಇಲ್ಲಿ ಹೋದರೆ ಚೆನ್ನಾಗಿರುತ್ತೆ ಅಂತ. ಸೊ ನಾನು ಆವಾಗ ಬಂದೆ ಆ ಟೈಮಲ್ಲಿ.
ಯಾವುದೇ ರೀತಿಯ ಫಲಾಪೇಕ್ಷೆ ಇಲ್ಲದೆ ಇಂತಹ ಒಂದು ಕೋಚಿಂಗ್ ಸೆಂಟರ್ ನಡೆಸೋದು ಸುಲಭ ಅಲ್ಲ. ಹಲವಾರು ಸವಾಲುಗಳಿರ್ತವೆ.
ನಮಸ್ಕಾರ, ನನ್ನ ಹೆಸರು ನಾಗರಾಜು ಅಂತ. ನಾನು ಈ ಅಂಬೇಡ್ಕರ್ ಉಚಿತ ಕೋಚಿಂಗ್ ಸೆಂಟರ್ನಲ್ಲಿ ನಿರ್ದೇಶಕರಾಗಿ ನಾನು ಈ ಹತ್ತು ಕಳೆದ ಹತ್ತು ವರ್ಷಗಳಿಂದಲೂ ಕೆಲಸ ಮಾಡ್ತಾಯಿದ್ದೀವಿ. ಈಗಾಗಲೇ ನಾವು ಈ ಸ್ಟಾರ್ಟ್ ಮಾಡಿ ಹತ್ತು ವರ್ಷಗಳು ಕಳೆದಿದ್ದಾವೆ. ಹತ್ತು ವರ್ಷದಲ್ಲಿ ಈ ನಾವು ಯಾಕೆ ಕೋಚಿಂಗ್ ಸೆಂಟರ್ನ ನಾವು ಆಯ್ಕೆ ಮಾಡ್ಕೊಂಡ್ವಿ ಉಚಿತವಾಗಿ ಮಾಡಬೇಕು ಅಂತ ಅಂತಂದರೆ, ಈ ಬಾಬಾ ಸಾಹೇಬ್ರ ಒಂದು ಆಸೆ ಆಶಯಗಳಿಗೆ ತಕ್ಕಂತೆ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅವರ ಏನು ಸಿದ್ಧಾಂತವನ್ನು ಹುಡುಗರಿಗೆ ತಿಳಿಸೋದ್ರ ಜೊತೆಗೆ ನಮಗೆ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಈ ಉದ್ಯೋಗ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ತುಂಬ ವಿದ್ಯಾರ್ಥಿಗಳು ಕೆಲವರಿಗೆ ಇದು ಉಚಿತ ಕೋಚಿಂಗ್ ಸೆಂಟರ್ನ ಉಚಿತ ಕೋಚಿಂಗ್ ಸಿಗೋದು ತುಂಬ ಕಷ್ಟ. ಅಷ್ಟೊಂದು ಅಮೌಂಟನ್ನು ಪೇ ಮಾಡಿ ಅವ್ರು ಹೋಗೋ ಅಂಥದ್ದು ಕಷ್ಟ ಅಂತ ನಾವೆಲ್ಲ ಮಾತಾಡ್ಕೊಂಡು ಏನು ಮಾಡಿದ್ವಿ, ನಾವು ಯಾಕೆ ಇದನ್ನು ಓಪನ್ ಮಾಡಬಾರ್ದು ಇಲ್ಲಿ ಅಂತ ನಾನು ಮತ್ತು ಜಯಶೀಲ್ ಸಾರು ಮತ್ತು ಮೊದಲು ನಾವು ನೌಕರರ ಎಲ್ಲ ಸೇರ್ಕೊಂಡು ಮಾಡಿದ್ವಿ. ಮಾಡಿದಾಗ ನಾವು ನೌಕರರು ಎಲ್ಲ ಒಂದು ಕಡೆಗೆ ನಮಗೆ ಸಪೋರ್ಟ್ ಮಾಡಲಿಲ್ಲ. ಸಪೋರ್ಟ್ ಮಾಡಲಿಲ್ಲ ಅಂದರೆ ಅವ್ರದ್ದೇ ಆದ ಒಂದು ನಡೆ ಬೇರೆ ಇತ್ತು. ಹಾಗಾಗಿ ನಾವೇನು ಮಾಡಿದ್ವಿ ಅಂದರೆ, ಇದ್ಯಾಕೋ ಕೋಚಿಂಗ್ ಬಿಟ್ಬಿಟ್ಟು ಬೇರೆ ಕಡೆ ರಾಜಕೀಯ ಇದು ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವೇನು ಮಾಡಿದ್ವಿ, ಸರು ನಾವು ಅದರಿಂದ ಹೊರಗಡೆ ಬಂದು ನಾವೇನೇ ಇದನ್ನು ನಡೆಸೋಕ್ಕೆ ಪ್ರಾರಂಭ ಮಾಡಿದ್ವಿ. ತುಂಬ ಏಳು ಬೀಳುಗಳನ್ನು ನಾವು ಕಂಡಿದ್ದೀವಿ. ಸ್ಟಾರ್ಟಿಂಗ್ನಲ್ಲಿ ನಾವು ಟಿ ಇ ಟಿಗೆ ನಾವು ಕೋಚಿಂಗನ್ನು ಕೊಟ್ವಿ, ಆಮೇಲೆ ಕೆ ಎ ಎಸ್ ಸಿ ಕೊಟ್ವಿ, ಆಮೇಲೆ ಎಲ್ಲ K S, F D A, S D A, group C ಮತ್ತು ಟಿ ಇ ಟಿ, ಶಿಕ್ಷಕರಿಗೆ ತರಬೇತಿ ಇವೆಲ್ಲನೂ ನಾವು ಮಾಡ್ ಮಾಡ್ತಾ ಬಂದ್ವಿ. ಫಸ್ಟು ಸ್ಟಾರ್ಟಿಂಗಲ್ಲಿ ತುಂಬ ಜನ ಬರ್ತಿದ್ರು. ಈ ಥರ ನಮಗೆ ಕೂತ್ಕೊಳ್ಳೋಕ್ಕೆ ಚೇರು ಸಹ ಇರಲಿಲ್ಲ. ತುಂಬ ಹೆಣ್ಮಕ್ಳು ಒಂದು ನೂರ ನೂರು ಐವತ್ತು ಜನ ಈ ಒಂದು ಹಾಲ್ನಲ್ಲಿ ಕೂತ್ಕೊಂಡರು. ಬಟ್ ನಮ್ಗೆ ಯಾವುದೇ ಸಹಾಯ ಯಾರೂ ಆವಾಗ ನಮಗೆ ಕೊಡಲಿಲ್ಲ. ಬಟ್ ಕ್ರಮೇಣವಾಗಿ ಅದನ್ನು ನಾವೇನು ಮಾಡಿದ್ವಿ ಅಂತಂದರೆ ಚೇರ್ಗಳನ್ನ ನಾವು ಮಾಡಿದ್ವಿ. ಒಂದು ದಿನಕ್ಕೆ ಒಂದು ಒಂದು ರೂಪಾಯಿಯನ್ನ ಚೇರನ್ನು ಬಾಡಿಗೆ ತಗೊಂಡು ನಾವು ಸ್ಟಾರ್ಟ್ ಮಾಡಿದ್ವಿ. ಒಂದು ದಿನಕ್ಕೆ ಒಂದು ರೂಪಾಯಿಯನ್ನ ಚೇರಿಗೆ ಕೊಟ್ಟು ನಾವು ಒಂದು ನೂರು ಚೇರನ್ನು ಹಾಕ್ಸಿದ್ವಿ ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ. ಆಮೇಲೆ ತಮ್ಮ ಸ್ವಂತ ದುಡ್ಡಿನಿಂದ, ನನ್ನ ಒಂದು ದುಡ್ಡಿನಿಂದ ನಾವು ಪ್ರಾರಂಭ ಮಾಡಿದ್ವಿ. ಆಮೇಲೆ ನಮ್ಮ ಈ ಮುನ್ಸಿಪಲ್ ಇದರಿಂದ ಉಚಿತವಾಗಿ ನಮಗೆ ಚೇರನ್ನು ಕೊಡಿಸಿರು. ಅಲ್ಲಿಂದ ನಾವು ಸ್ಟಾರ್ಟ್ ಆಯಿತು. ಬಟ್ ಇಲ್ಲಿ ಸಾಕಷ್ಟು ಸೌಕ ಸೌಲಭ್ಯಗಳ ಕೊರತೆ ಇದೆ. ಅದರಲ್ಲಿ ಇಲ್ಲಿವರೆಗೂ ನಾವು ತುಂಬ ನಮ್ಮ ಜೇಬಿಂದ ನಾವು ನಾವೇನೇ ಖರ್ಚು ಮಾಡ್ಕೊಂಡು ಇಲ್ಲಿವರೆಗೂ ಮಾಡಿದ್ವಿ. ಯಾವುದೇ ಸರ್ಕಾರ ಅಥವಾ ಯಾರೇ ಆಗಲಿ ಇದಕ್ಕೆ ನಮಗೆ ಸಹಾಯ ಮಾಡಲಿಲ್ಲ, ಮಾಡೋಕ್ಕಾಗಿಲ್ಲ. ಹಂಗೆ ಇನ್ಮೇಲೆ ಇದನ್ನು ಇನ್ನೂ ಉನ್ನತ ದರ್ಜೆಗೆ ಏರಿಸ್ಬೇಕು ಅಂತ ನಾವು ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲ ಸಹಕಾರದಿಂದ ಉನ್ನತ ಮಟ್ಟಕ್ಕೆ ಹೋದರೆ ಕೆ ಎ ಎಸ್ಸು ಮತ್ತು I A S ಈ ಥರದ ನಮ್ಮ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಒಂದು ಉಚಿತವಾದ ಕೋಚಿಂಗನ್ನು ಕೊಟ್ಟು ಅವ್ರನ್ನ ಆಫೀಸರ್ಗಳನ್ನಾಗಿ ಮಾಡಿ ಅವರು ಒಂದು ಸಮುದಾಯದ ಸಮಾಜದ ಸೇವೆ ಮಾಡೋಕ್ಕೆ ನಾವು ಮಾಡೋಣ ಅಂತ ನಾವು ಸರ್ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದನ್ನು ಮಾಡೇ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಬುಕ್ಸನ್ನು ನಂತರ ಇತರೆ ಜರ್ನಲ್ಸನ್ನು ಯಾರು ಆಸಕ್ತಿ ಇದ್ದಾರೆ ಅಂಥವ್ರನ್ನ ನಾವು ಅಪ್ರೋಚ್ ಮಾಡ್ತೇವೆ. ಇತ್ತೀಚೆಗೆ ನಾವು ಎಸ್ ಬಿ ಐಗೆ ಅಪ್ರೋಚ್ ಮಾಡಿದ್ದೇವೆ, ಕೆನರಾ ಬ್ಯಾಂಕಿಗೆ ಅಪ್ರೋಚ್ ಮಾಡಿದ್ದೇವೆ, ನಂತರ ಎಸ್ ಟಿ ಕಾರ್ಪೊರೇಷನ್ನ ನಮ್ಮ ಆತ್ಮೀಯ ಸನ್ಮಿತ್ರ ರಾಜ್ಕುಮಾರ್ ಅಂತಕ್ಕಂಥವ್ರಿಗೆ ಅಪ್ರೋಚ್ ಮಾಡಿದ್ದೇವೆ, ದೇವರಾಜು ಅಂತಕ್ಕಂಥವ್ರಿಗೆ ಅಪ್ರೋಚ್ ಮಾಡಿದ್ದೇವೆ, ನಂತರ ನಿವೃತ್ತ ಪ್ರಾಂಶುಪಾಲರುಗಳನ್ನು ಅಪ್ರೋಚ್ ಮಾಡಿದ್ದೇವೆ. ಹಾಲಿ ಕಾರ್ಯನಿರ್ವಹಿಸ್ತಾ ನಿರ್ವಹಿಸ್ತಕ್ಕಂಥ ಈ ಕೋಚಿಂಗ್ ಸೆಂಟರ್ ಬಗ್ಗೆ ಅಭಿಮಾನ ಇರ್ತಕ್ಕಂಥ ಉಪನ್ಯಾಸಕ ಬಂಧುಗಳು, ಸರ್ಕಾರಿ ನೌಕರರು, ದಾನಿಗಳನ್ನು ಅಪ್ರೋಚ್ ಮಾಡಿದಾಗ ಸ್ವಇಚ್ಛೆಯಿಂದ ಸಂತೋಷದಿಂದ ಬುಕ್ಸನ್ನು ಕೊಡಿಸ್ತಾ ಇದ್ದಾರೆ. ಅಷ್ಟಾದರೂ ಕೂಡ ಬುಕ್ಸಿನ ಕೊರತೆ ಇದೆ ಅಂತಕ್ಕಂಥದ್ದನ್ನು ಒಪ್ಕೊಳ್ತಾ ಇದ್ದೇವೆ. ಒಟ್ಟಾರೆಯಾಗಿ ಈ ಕೋಚಿಂಗ್ ಸೆಂಟ್ರ್ನಿಂದ S D A, F D A, ಕಾನ್ಸ್ಟೇಬಲ್ಗಳು, A S I, sub inspector, railway ಇಲಾಖೆ ಕಾಲಾಗ್ತಕ್ಕಂಥದ್ದು, ನಂತರ ಸಹಕಾರ ಇಲಾಖೆ ಕಾಲಾಗ್ತಕ್ಕಂಥದ್ದು, ಬ್ಯಾಂಕಿಂಗ್ ಎಕ್ಸಾಮು, ಕೇಂದ್ರ ಸರ್ಕಾರ ಇರಲಿ ರಾಜ್ಯ ಸರ್ಕಾರ ಇರಲಿ, ಕಾಲ ಕಾಲಕ್ಕೆ ಏನು ಸರ್ಕಾರದ ವತಿಯಿಂದ ಕಾಲ ಆಗ್ತದೆ ಅಂಥ ಎಲ್ಲ ಮಕ್ಕಳಿಗೆ ನಮ್ಮ ಶಕ್ತಿ ಮೀರಿ ನಾವಿಲ್ಲಿ ಕೋಚಿಂಗ್ ಸೆಂಟ್ರಲ್ಲಿ ನಾವು ಅವ್ರಿಗೆ ತರಬೇತಿ ಕೊಡ್ತಾ ಇದ್ದೇವೆ.
ಹಲವಾರು ಯುವಜನರು ಕೋಚಿಂಗ್ ಸೆಂಟರ್ಗೆ ಬಂದು ತಮ್ಮ ಭವಿಷ್ಯವನ್ನ ಕಂಡುಕೊಂಡಿದ್ದಾರೆ.
ನಮ್ಮಲ್ಲಿ ಮೂಢನಂಬಿಕೆ ಬಹಳಷ್ಟು ಇತ್ತು. ಅದನ್ನು ತೊರೆದಾಕ ತೊರೆದಾಕಿದಂಥದ್ದು ಒಂದು ಸಂಸ್ಥೆ ಇದೆ. ಅದು ಯಾವುದಪ್ಪ ಅಂದರೆ ಅಂಬೇಡ್ಕರ್ ಕೋಚಿಂಗ್ ಸೆಂಟ್ರ್. ಇಲ್ಲಿ ಸ್ಪರ್ಧಾತ್ಮಕ ಜಗತ್ತು ಅನ್ನೋದು ತೋರಿಸಿಕೊಡುತ್ತೆ. ಅದ್ರ ಜೊತೆಗೆ ನಮ್ಮ ಜೀವನ ಸೃಷ್ಟಿ ಕೊ ಸೃಷ್ಟಿ ಮಾಡಿಕೊಡುವಂಥದ್ದು. ನಮ್ಮ ಉತ್ತರ ಕರ್ನಾಟಕ ಬಂತಂದರೆ ಮೂಢನಂಬಿಕೆ ಅಷ್ಟು ಬಹಳಷ್ಟು ಇದೆ, ಆಯಿತಾ. ಅದನ್ನು ಯಾವ ರೀತಿ ಬಂದರೆ ಹೇಳ ಇಲ್ಲೇ ನೋಡ್ಬೋದು. ಹ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವಗಳೇನಿದ್ದಾವೆ ಅದನ್ನು ಹೇಳ್ಕೊಡ್ತಾರೆ. ಬೇರೆ ಎಲ್ಲಿಯೂ ನೋಡಿದಂಗೆ ಹೇಳಿಕೊಡುವುದಿಲ್ಲ. ಆಮೇಲೆ ಕೋಚಿಂಗ್ ಸೆಂಟ್ರ್ ಅಂತ ಬಂದರೆ ಕರೆಂಟ್ ಅಫೇರ್ಸ್ ಇರ್ಬೋದು, questions P C P S I bank question bank ಇರ್ಬೋದು, ಪ್ರತಿಯೊಂದನ್ನು ವಿವರಿಸಿ ಹೇಳಿಕೊಡ್ತಾರೆ. ಅಷ್ಟು.
ಹೆಮ್ಮೆಯಿಂದ ಹೇಳ್ಕೊಳ್ಬೇಕು, ಯಾಕಂದರೆ ಇಲ್ಲಿ ಏನಾಗ್ತಿದೆ ಅದನ್ನು ನಾನು ಹೇಳ್ತಾ ಇದ್ದೀನಿ. ಮತ್ತು ಇದು ಉಚಿತ ಕೋಚಿಂಗು. ಆಲ್ಮೋಸ್ಟ್ ಏನಂದರೆ ಇಲ್ಲಿ ಅಂಬೇಡ್ಕರ್ ಕೋಚಿಂಗ್ ಸೆಂಟರ್ ಅಂದ ತಕ್ಷಣ ಕೆಲವರು ಏನು ಅನ್ಕೊತಾರೆ, ಓ ಇದು ಅಂಬೇಡ್ಕರ್ ಜಾತಿಗೆ ಮೀಸಲಾಗಿದ್ದು ಮತ್ತು ಇನ್ಯಾರಿಗೂ ಇಲ್ಲ ಅನ್ಕೊತಾರೆ. ದಯವಿಟ್ಟು ಆ ಥರ ಯಾರು ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ಇದು ಅಂಬೇಡ್ಕರ್ ಅಂದರೆ ವಿಶ್ವಕ್ಕೆ ಜ್ಞಾನವನ್ನು ಕೊಟ್ಟವರು, ಪಸರಿಸಿದಂಥವ್ರು, ಇವಾಗ ವಿಶ್ವಜ್ಞಾನಿ ಅಂತಲೇ ಕರೀತಾರೆ. ಅವ್ರ ಹೆಸರನ್ನು ಅಷ್ಟೇ ಇಟ್ಕೊಂಡಿದ್ದೀವಿ. ಬಟ್ ಎಲ್ಲರಿಗೂ ಕೂಡ ಯಾವುದೇ ಜಾತಿ ಭೇದ ಇಲ್ಲ, ಏನಿಲ್ದೇ ಸಮವಾಗಿ ಅವರು ಇಲ್ಲಿ ಏನು ಮಾಡ್ತಾರೆ, ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ದಯವಿಟ್ಟು ಬಂದು ಜಾಯಿನ್ ಆಗಿ ನಿಮ್ಮ ಆಸೆಗಳು ಏನಿರುತ್ತೆ ಅದನ್ನು ನೆರವೇರಿಸ್ಕೊಳ್ಳಿ ಅಂತ ನಾನು ಇಷ್ಟನ್ನು ಹೇಳಕ್ಕೆ ಬಯಸ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.